ಇಂದು April 13, 2025. 22 ಕ್ಯಾರೆಟ್ನ 1 ಗ್ರಾಮು, 8 ಗ್ರಾಮು, 10 ಗ್ರಾಮ್ ಚಿನ್ನದ ಬೆಲೆಗಳು ಎಷ್ಟೆಷ್ಟಾಗಿದೆ ಗೊತ್ತಾ? ನಿನ್ನೆ ಎಷ್ಟಿತ್ತು, ಇವತ್ತು ಎಷ್ಟೆಷ್ಟಾಗಿದೆ, ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಇಂದು ಭಾನುವಾರ ಆಗಿರೋದ್ರಿಂದ ಇವತ್ತು April 13, 2025ರಂದು 1 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ 8,770 ರೂಪಾಯಿ ಆಗಿದೆ. ನಿನ್ನೆ ಕೂಡ 8,770 ರೂಪಾಯಿ ಇತ್ತು. ಇವತ್ತು ಯಾವುದೇ ರೀತಿ ಚಿನ್ನದ ಬೆಲೆಯಲ್ಲಿ ಹೆಚ್ಚು ಕೂಡ ಆಗಿಲ್ಲ, ಕಡಿಮೆ ಕೂಡ ಆಗಿಲ್ಲ. 8 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು 70,160 ರೂಪಾಯಿ ಆಗಿದೆ. ನಿನ್ನೆ ಕೂಡ 70,160 ರೂಪಾಯಿ ಇತ್ತು. 10 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ 87,700 ರೂಪಾಯಿ ಆಗಿದೆ. ನಿನ್ನೆ ಕೂಡ 87,700 ರೂಪಾಯಿ ಇತ್ತು. ಇವತ್ತು ಕೂಡ ಯಾವುದೇ ರೀತಿ ಚಿನ್ನದ ಬೆಲೆಯಲ್ಲಿ ಇಳಿಕೆಯೂ ಕೂಡ ಆಗಿಲ್ಲ ಮತ್ತು ಏರಿಕೆ ಕೂಡ ಆಗಿಲ್ಲ. ಅದೇ ರೀತಿ 100 ಗ್ರಾಮ್ 22 ಕ್ಯಾರೆಟ್ನ ಚಿನ್ನದ ಬೆಲೆ 8,77,000 ರೂಪಾಯಿ ಆಗಿದೆ. ನಿನ್ನೆಯೂ ಕೂಡ 8,77,000 ರೂಪಾಯಿ ಇತ್ತು. ಒಟ್ಟಿನಲ್ಲಿ ಇವತ್ತು ಚಿನ್ನದ ಬೆಲೆ ಯಥಾಸ್ಥಿತಿಯಲ್ಲಿ ಇರುವಂಥದ್ದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.